ನನ್ನ ಶೈಲಿಲಿ ತುಪ್ಪ ಮಾಡೋದು ಹೇಗೆ ಅನ್ನೋದನ್ನು ತೋರಿಸಿದ್ದೀನಿ. ಹಾಯ್, ಎಲ್ಲರಿಗೂ ನಮಸ್ಕಾರ. iShami YouTube ಚಾನಲ್ಗೆ ಸ್ವಾಗತ. ನನ್ನ ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಎಮ್ಮೆ ಬೆಣ್ಣೆ ತೊಗೊಂಡಿದ್ದೀನಿ. ಅದರಲ್ಲಿ ತುಪ್ಪ ಹೇಗೆ ಕಾಯಿಸ್ತೀನಿ, ನಾನು ಯಾವ ಮೆಥಡಲ್ಲಿ ತುಪ್ಪ ಕಾಯಿಸ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾ ಇಲ್ಲಿ ಮೂರು ಸೇರು ಬೆಣ್ಣೆ ಇದೆ. ನಾವು ಸೇರು ಅಂತ ಹಳ್ಳಿ ಕಡೆ ಎಲ್ಲ ಹಾಕ್ಕೊಡೋದು. ಸೊ ಹಾಗಾಗಿ ಮೂರು ಸೇರು ಬೆಣ್ಣೆ ಇದೆ. ನಾನು ತಂದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ಅದು ಸ್ವಲ್ಪ ಗಟ್ಟಿಯಾಗಿದೆ. ಈಗ ಅದನ್ನು ಪೂರ್ತಿ ಲೋ ಫ್ಲೇಮಲ್ಲೇ ಒಂದೇ ಉರಿಯಲ್ಲಿ ಇಡ್ತೀನಿ. ಇದು ಕಂಪ್ಲೀಟಾಗಿ ಮೆಲ್ಟ್ ಆಗೋ ಅಷ್ಟರಲ್ಲಿ ಅದಕ್ಕೆ ನಾನೊಂದು ಪೌಡ್ರ್ ಪ್ರಿಪೇರ್ ಮಾಡ್ಕೋತೀನಿ. ಅದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನಾನು ಮೆಣಸು, ಮೆಂತ್ಯಕಾಳು ಮತ್ತು ಲವಂಗ ಮೂರನ್ನು ಯೂಸ್ ಮಾಡ್ತೀನಿ ಪೌಡ್ರ್ ಮಾಡ್ಕೊಳ್ಳಿಕ್ಕೆ. ನಾನಿಲ್ಲಿ ಸಪ್ರೇಟಾಗಿ ಇಟ್ಟಿದ್ದೀನಿ. ನಾನು ಆ್ಯಕ್ಚುಲಿ ಕಣ್ಣಳತೆಯಲ್ಲಿ ಹಾಕ್ಕೊಳ್ತಾ ಇದ್ದಿದ್ದು, ನಿಮಗೆ ಎಕ್ಸಾಕ್ಟ್ ಏನು ಎಷ್ಟು ತೊಗೊಳ್ತೀನಿ ಅಂತ ಹೇಳಲಿಕ್ಕೋಸ್ಕರ ಅದನ್ನು ಸಪ್ರೇಟಾಗಿ ಮಾಡಿ ಇಟ್ಟಿದ್ದೀನಿ. ನಾನಿಲ್ಲಿ ಐದು ಲವಂಗನ ತೊಗೊಂಡಿದ್ದೀನಿ, ಏಳು ಮೆಣಸಿನ್ಕಾಳನ್ನ ತೊಗೊಂಡಿದ್ದೀನಿ, ಇಪ್ಪತ್ತು ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ. ಎಕ್ಸಾಕ್ಟಾಗಿ ಒಂದು ಒಂದು ಸೇರಿಗೆ. ಇಲ್ಲಿ ನಾನು ಮೂರು ಸೇರು ತೊಗೊಂಡಿದ್ದೀನಿ ಅಂತ ಹೇಳಿದ್ದೀನಿ. ಸೊ ಅದಕ್ಕೆ ಸಪ್ರೇಟಾಗಿ ಮೂರು ಸೇರಿಗೆ ಅಂತ ಡಿವೈಡ್ ಮಾಡಿಟ್ಟಿದ್ದೀನಿ. ಇದನ್ನು ನಾನೀಗ ಲೋ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೊಳ್ತೀನಿ. ಅಂದರೆ ಅದ್ರ ಗಮನ ಬಿಡಬೇಕು, ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಕ್ಕೋಸ್ಕರ ಲೋ ಫ್ಲೇಮಲ್ಲೇ ಹುರಿಬೇಕು. ನೋಡಿ, ಈಗ ಮೆಂತ್ಯ ಕಾಳು ಕಲರ್ ಚೇಂಜ್ ಆಗಿರೋದು ಕಾಣಿಸ್ತಾ ಇದೆ ನಿಮಗೆ. ಇಷ್ಟು ರೋಸ್ಟ್ ಆದರೆ ಸಾಕು. ಒಂದು ಎರಡು ನಿಮಿಷ ನಿಮಗೆ ಅದ್ರ ಗಮನ ಬಿಡ್ತಾ ಇದ್ದಾಗ ಗೊತ್ತಾಗೋಗುತ್ತೆ. ಇಷ್ಟು ಜಾಸ್ತಿ ಸೀದೋಗ್ಬಿಟ್ರೆ ಫ್ಲೇವರ್ ಹೊಟ್ಟೋಗುತ್ತೆ ತುಪ್ಪದ್ದು. ಮೀಡಿಯಮ್ ಲೋ ಫ್ಲೇಮಲ್ಲಿ ಇಷ್ಟು ಹುರ್ಕೊಂಡು ಫ್ಲೇಮ್ನ ಆಫ್ ಮಾಡಿಬಿಡ್ಬೇಕು. ಈಗ ನಾನು ಕುಟ್ನಾಗೆ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಮಿಕ್ಸಿ ಜಾರಲ್ಲಿ ಕೂಡ ಇದನ್ನು ಪೌಡ್ರ್ ಮಾಡ್ಕೋಬೋದು. ನಾನು ಸ್ವಲ್ಪನೇ ಕ್ವಾಂಟಿಟಿ ಇರೋದ್ರಿಂದ ಡೈರೆಕ್ಟಾಗಿ ಕುಟ್ನಾದಲ್ಲಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಈ ಥರ ಪೌಡ್ರ್ ಮಾಡಿಕೊಂಡ್ರೆ ಸಾಕು. ತುಂಬ ಫೈನ್ ಪೌಡ್ರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ತರಿ ತರಿಯಾಗಿರೋ ಥರನೇ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಆಲ್ಮೋಸ್ಟು ಬೆಣ್ಣೆ ಮೆಲ್ಟ್ ಆಗ್ತಾ ಇದೆ, ಕರಗ್ತಾ ಇದೆ. ಮಧ್ಯ ಮಧ್ಯದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ನೀವು ತಿರುಗಿಸ್ತಾ ಬರಬೇಕು. ನಾನು ಏನನ್ನು ಯೂಸ್ ಮಾಡಿಲ್ಲ, ಸೌಟ್ ಆಗಿರ್ಬೋದು, ಸ್ಪೂನ್ ಆಗಿರ್ಬೋದು. ನಿಮಗೆ ಬೇಕು ಅಂತಂದರೆ ಸೌಟ್ ಮುಖಾಂತರ ಅಥವಾ ನಿಮ್ಗೆ ಯಾವ್ದು ಸರಿ ಅನಿಸುತ್ತೆ ಅದರಲ್ಲಿ ತಿರುಗಿಸ್ಕೊಳ್ಳಿ. ನಾನು ಹಾಗೆ ತಿರುಗಿಸ್ಕೊಳ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಮೆಲ್ಟ್ ಆಗಿದೆ. ಈಗ ನಾನು ಏನು ಪೌಡ್ರ್ ಮಾಡಿಟ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ ಕಲರ್ಗೋಸ್ಕರ, ಸ್ವಲ್ಪ ಒಂದು ಚಿಟಿಕೆ ಅಷ್ಟೆ. ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಕಂಪ್ಲೀಟ್ ಪ್ರಾಸೆಸ್ಸು ಲೋ ಫ್ಲೇಮಲ್ಲೇ ಇರಬೇಕು. ಉರಿ ಜಾಸ್ತಿ ಮಾಡ್ಕೊಳ್ಳೋದು, ಕಮ್ಮಿ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋಕೆ ಹೋಗಬಾರ್ದು. ಅದು ನಿಧಾನಕ್ಕೆ ಮೆಲ್ಟ್ ಆಗಲಿ. Almost twenty to twenty five ಮಿನಿಟ್ಸ್ಗೆ ready ಆಗುತ್ತೆ. ಇಪ್ಪತ್ತು ನಿಮಿಷ ಅಂದರೆ ಕೆಲವೊಂದು ಬೆಣ್ಣೆಗಳು ಏನಾಗುತ್ತೆ, ಅದು ಚೆನ್ನಾಗಿ ಬೆಂದು ತುಪ್ಪ ರೆಡಿ ಆಯಿತು ಅಂದರೆ ಅದೇ ಮೇಲ್ಗಡೆ ಉಪ್ಪಂದ್ಬಿಡುತ್ತೆ, ಉಕ್ಕುತ್ತೆ ಅಂತೀವಲ್ಲ, ಆ ಥರ ಮೇಲ್ಗಡೆ ಉಕ್ಕುತ್ತೆ, ಅಂದರೆ ನೊರೆ ಎಲ್ಲ ಸೇರಿ ಮೇಲ್ ಬರುತ್ತೆ. ಕೆಲವೊಂದು ಬೆಣ್ಣೆಗಳೇನಾಗುತ್ತೆ, ಅದರ ಟೈಮ್ ಕಂಪ್ಲೀಟ್ ಆಗಿದ್ರೂ ಕೂಡ ಅದು ಮೇಲ್ಗಡೆ ಬರಲ್ಲ. ಆಗ ನಾವು ಎಕ್ಸಾಕ್ಟಾಗಿ ಟೈಮ್ ನೋಡಿಕೊಂಡು ಅದು ಕಂಪ್ಲೀಟಾಗಿ ಅದರದ್ದು ತಳ ಹಿಡ್ದಿದೆಯಾ, ಫುಲ್ಲು ಪ್ಲೇನಾಗಿ ಕಾಣಿಸ್ತಿದೆ ಅಂತ ಅಂದಾಗ ನಾವು ಆಫ್ ಮಾಡ್ಕೋಬೇಕು ಫ್ಲೇಮ್ನ. ನಾನು ತೋರಿಸ್ತೀನಿ ಹೇಗೆ ಅಂತ. ಇದೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಅವಾಗವಾಗ ನೋಡ್ಕೊಂಡು ಬಂದು ತಿರುಗಿಸ್ಕೊತಾ ಇರಬೇಕು. ನೋಡಿ, ಈಗ ಆಲ್ಮೋಸ್ಟು ಟೆನ್ ಮಿನಿಟ್ಸ್ ಆಗಿದೆ. ಈಗ ಕಾಣಿಸ್ತಾ ಇರ್ಬೋದು ನಿಮಗೆ ಎಡ್ಜಲ್ಲಿ ಕಂಪ್ಲೀಟಾಗಿ ತುಪ್ಪ ಆಲ್ರೆಡಿ ಬರ್ತಾ ಇದೆ. ಇನ್ನೊಂದು ಟೆನ್ ಮಿನಿಟ್ಸ್ ಅದು ಚೆನ್ನಾಗಿ ಬೇಯಬೇಕು. ನಾನು ಈ ದೊಡ್ಡ ಪಾತ್ರೆ ಏನಕ್ಕಪ್ಪ ತೊಗೊಂಡಿದ್ದೀನಿ ಅಂತಂದರೆ, ಸಿಂಪಲ್ ಟಿಪ್ಸ್ ಇದು. ಚಿಕ್ಕ ಪಾತ್ರೆಲಿ ಈಗ ಅದಕ್ಕೆ ಸಮನಾಗಿರೋದು ಇಟ್ಟರೆ ಅದರದ್ದು ಬಾಯ್ಲ್ ಆಗಬೇಕಾದ್ರೆ ಹಾರುತ್ತೆ ಹೊರಗಡೆಗೆಲ್ಲ, ಜಿಡ್ಡೆಲ್ಲ ಕೂತ್ಕೊಂಡು ಮತ್ತೆ ಅದನ್ನು ಕ್ಲೀನ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ದೊಡ್ಡ ಪಾತ್ರೆನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಈಗ ಆಲ್ರೆಡಿ ತುಪ್ಪ ಬಂದಿದೆ. ಇನ್ನೊಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಹಾಗೆ ಕುಕ್ ಆಗಬೇಕು ಕಂಪ್ಲೀಟಾಗಿ ಆಗೋಕ್ಕೆ. ಅದು ತಳ ಹಿಡಿದು ಮೇಲ್ಗಡೆ ಕಂಪ್ಲೀಟ್ ತಿಳಿ ಥರ ತುಪ್ಪ ಬರಬೇಕು. ಹಳ್ಳಿಯಲ್ಲಿ ಎಮ್ಮೆ ಹಾಲು, ಎಮ್ಮೆ ಬೆಣ್ಣೆನ ತಗೊಬಂದು ತುಪ್ಪ ಕಾಯಿಸೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ನ್ಯಾಚುರಲಾಗಿ ಅದ್ರ ಬೆಣ್ಣೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ತುಪ್ಪ ಅಂತೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸಾಧ್ಯವಾದಷ್ಟು ಹಳ್ಳಿಯಲ್ಲಿ ಸಿಗೋ ಬೆಣ್ಣೆನ ತಗೊಬಂದು ತುಪ್ಪ ಕಾಯಿಸೋದು ತುಂಬ ಒಳ್ಳೆಯದು. ನೋಡಿ, ಕಂಪ್ಲೀಟಾಗಿ ಕುಕ್ ಆಗಿದೆ. ಈಗ ನಿಮ್ಗೆ ಕಾಣಿಸ್ತಿರ್ಬೋದು ಅದು ನೀರು ಥರ ಟ್ರಾನ್ಸ್ಪರೆಂಟ್ ಥರ ಕಾಣಿಸ್ತಾ ಇದೆ ನೋಡಿ. ಮತ್ತು ಇಲ್ಲಿ ನೋಡಿ, ಬಾಟಮಲ್ಲಿ ಕಂಪ್ಲೀಟಾಗಿ ಎಕ್ಸ್ಟ್ರಾದೇನಿದೆ ಅದೆಲ್ಲ ಕೂತಿದೆ, ಕಾಣಿಸ್ತಾ ಇದೆ ಅಲ್ವಾ ಹೀಗೆ. ಮತ್ತು ಇದು ಕಂಪ್ಲೀಟಾಗಿ ಈಗ ಕುಕ್ ಆಗಿದೆ. ನಾ ಹೇ ಮೊದಲೇ ಹೇಳ್ದಾಗೆ ಕೆಲವೊಂದು ಬೆಣ್ಣೆಗಳೇನಾಗುತ್ತೆ, ಅದು ಕಂಪ್ಲೀಟಾಗಿ ಕುಕ್ ಆಗಿದ್ಮೇಲೆ ಕಂಪ್ಲೀಟಾಗಿ ಮೇಲ್ಗಡೆ ಉಪ್ಪು ಬರುತ್ತೆ. ಆ ಗುಳ್ಳೆಗಳೇನಿದೆ ಬರ್ತಾ ಇದೆ ನೋಡಿ, ಅದೆಲ್ಲ ತುಂಬ ಫಾರ್ಮ್ ಥರ ಕ್ರಿಯೇಟ್ ಆಗಿ ಮೇಲ್ಗಡೆ ಉಕ್ಕುತ್ತೆ. ಬಟ್ ಇದು ಬರಲಿಲ್ಲ. ಮತ್ತು ಇನ್ನೊಂದು ಫ್ರೆಶ್ಶಾಗಿ ಅಲ್ಲೇ ಬೆಣ್ಣೆ ತಂದು ಅಲ್ಲೇ ತುಪ್ಪ ಕಾಯಿಸಿದ್ರೆ ವಿತಿನ್ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಕಂಪ್ಲೀಟಾಗಿ ತುಪ್ಪ ರೆಡಿ ಆಗುತ್ತೆ. ಬಟ್ ಇಲ್ಲಿ ನಾನು ಫ್ರಿಜ್ಜಲ್ಲಿ ಇಟ್ಟು ಕಾಯಿಸಿದ್ರಿಂದ ಆಲ್ಮೋಸ್ಟ್ ನನಗೆ thirty five to forty minutes ತಗೋತು. ಅಂದರೆ ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಈಗ ನಾನು ಈ ಎಮ್ಮೆ ಬೆಣ್ಣೆ ಆಗಿರ್ಬೋದು, ಹಳ್ಳಿಯಲ್ಲಿ ತರುವಂಥ ಬೆಣ್ಣೆ ಆಗಿರ್ಬೋದು, ಅಥವಾ ಡೈರಿಯಲ್ಲಿ ತಗೊಳ್ಳೋ ಬೆಣ್ಣೆ ಆಗಿರ್ಬೋದು, ಅಥವಾ ಮನೆಯಲ್ಲೇ ಹಾಲಿನ ಕೆನೆ ಎತ್ತಿ ಬೆಣ್ಣೆ ಆಗಿರ್ಬೋದು, ಅದೆಲ್ಲನೂ ನಾನು ಇದೇ ಮೆಥಡಲ್ಲೇ ತುಪ್ಪ ಕಾಯಿಸ್ಕೊಳ್ಳೋದು. ಇದು ನನ್ನ ನನ್ನ ಅಮ್ಮ ನನಗೆ ಹೇಳ್ಕೊಟ್ಟಿರೋ ಮೆಥಡು. ನನಗೆ ಮತ್ತು ಅದೇ ತುಂಬ ಇಷ್ಟ ಆಗುವಂಥ ಟೇಸ್ಟಿಯಾಗಿ ಬರುವಂಥ ತುಪ್ಪ ಅಂತ ನಾನು ಅದನ್ನು ನಮ್ಮ ಅಮ್ಮನ ಮೆಥಡಲ್ಲಿ ಫಾಲೋ ಮಾಡ್ತಾಯಿದ್ದೀನಿ. ಈಗ ಸಿಂಪಲ್ ಟಿಪ್ಸ್ ಏನಪ್ಪ ಅಂದರೆ, ಇದು ಕಂಪ್ಲೀಟಾಗಿ ಕುಕ್ ಆಗಿದೆ. ಈಗ ನೋಡಿ, ನಾನು ಹೈ ಫ್ಲೇಮ್ ಕೊಟ್ಟೆ, ಈಗ ಹಾಫ್ ಮಾಡಿದ್ದೀನಿ. ಈ ಡೈರೆಕ್ಟಾಗಿ ಆಫ್ ಮಾಡಿದ ತಕ್ಷಣ ಅದನ್ನು ಸೋರಿಸಿ ಎತ್ತಿಟ್ಕೋಬಾರ್ದು. ಯಾಕಂದರೆ ಈ ಕ ನಾವು ಬಿಸಿ ಇದ್ದಾಗೇ ಅದನ್ನು ಎತ್ತಿಟ್ಕೊಂಡ್ರೆ ಕೆಳಗಡೆ ಬಾಟಮಲ್ಲಿ ನಾವು ಯಾವುದಕ್ಕೆ ಹಾಕಿಟ್ಟಿರ್ತೀವಿ ತುಪ್ಪನ, ಕೆಳಗಡೆ ಬ್ಲ್ಯಾಕ್ ಕಲರ್ಗೆ ಕಪ್ಪುಗೆ ಕೂತಿರುತ್ತೆ ಒಂದು ಲೇಯರು. ಅದನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಈ ತುಪ್ಪನ ಒಂದು ಹತ್ತು ನಿಮಿಷ ತಣ್ಣಗಾಕೋಕ್ಕೆ ಬಿಡಬೇಕು. ಆಗ ಇಲ್ಲಿ ಮೇಲ್ಗಡೆ ಏನೆಲ್ಲ ಕಾಣಿಸ್ತಾ ಇದೆ ಕಂಪ್ಲೀಟಾಗಿ ಅದೆಲ್ಲ ಕೆಳಗಡೆ ತಳ ಹೋಗಿರುತ್ತೆ, ಅದು ಕೆಳಗಡೆ ಕೂತ್ಕೊಳ್ಳುತ್ತೆ. ಸೊ ಹಾಗಾಗಿ ಇದು ಒಂದು ಹತ್ತು ನಿಮಿಷ ತಣ್ಣಗಾಗೋಕ್ಕೆ ನಾನು ಈ ಕಡೆ ಎತ್ತಿಡ್ತಾ ಇದ್ದೀನಿ. ನೋಡಿ, ಟೆನ್ ಮಿನಿಟ್ಸ್ ಹಾಗೆ ಬಿಟ್ಟಿದ್ದೆ, ಈಗ ಕಂಪ್ಲೀಟಾಗಿ ಅದು ಕೆಳಗಡೆ ಕೂತಿದೆ. ಈಗ ಅದನ್ನು ನಾನು ಒಂದು ಸ್ಟೀಲ್ ಬಾಕ್ಸ್ಗೆ ಸೋರ್ಸ್ ಸೋರಿಸಿ ಎತ್ತಿಟ್ಕೊಳ್ತೀನಿ. ನನ್ನ ಶೈಲಿಲಿ ತುಪ್ಪ ಮಾಡೋದು ಹೇಗೆ ಅನ್ನೋದನ್ನು ತೋರಿಸಿದ್ದೀನಿ. ಈಗ ತುಪ್ಪ ರೆಡಿಯಾಗಿದೆ. ನೀವು ಒಂದು ಸಲ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.